ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ವಾಸ ಅನುಭವಿಸಿ ಈಗ ಬೇಲ್ ಮೇಲೆ ಹೊರಗಿರುವಂತ ದರ್ಶನ್ಗೆ ಬುದ್ಧಿ ಬಂದಿದೆಯಾ? ಸೆರೆಮನೆ ವಾಸ ಬುದ್ಧಿಯನ್ನ ಕಲ್ಸಿದೆಯಾ ಅನ್ನೋ ಚರ್ಚೆಗಳು ನಡೀತಾ ಇದೆ. ಮಾಡಿದ ತಪ್ಪಿಗೆ ದಾಸನಿಗೆ ಈಗ ಪ್ರಾಯಶ್ಚಿತ್ತ ಆಗಿದೆಯಾ? ಸಹವಾಸದಿಂದ ಕೆಟ್ಟೆ ಅನ್ನೋ ಸತ್ಯ ಅರಿವಿಗೆ ಬಂದಿದೆಯಾ? ಏನೇ ಆದ್ರೂ ಫ್ಯಾಮಿಲಿ ಮೊದಲು ಅನ್ನೋದನ್ನ ಅರ್ಥಕೊಂಡಿದ್ದಾರ ದರ್ಶನ್? ಹಾಗಾದ್ರೆ ದರ್ಶನ್ಗೆ ಗೆಳತಿ ಪವಿತ್ರಾಳ ಸಹವಾಸ ಸಾಕಾಗಿದೆಯಾ? ಈಗ ಹೆಂಡತಿ ಮಾತು ಕೇಳಿ ಪವಿತ್ರಾಳ ಸಹವಾಸವನ್ನ ದರ್ಶನ್ ಬಿಟ್ಟಿದ್ದಾರಾ ಅನ್ನೋ ಚರ್ಚೆಗಳು ನಡೀತಾ ಇದೆ. ಫಾರ್ಮ್ ಹೌಸ್ ನಲ್ಲಿದ್ದಾರೆ ಸದ್ಯಕ್ಕೆ ಮೈಸೂರಲ್ಲಿ. ಪತ್ನಿ ಹಾಗೇನೆ ಮಗನ ಜೊತೆಗೆ ದರ್ಶನ್ ರಿಲ್ಯಾಕ್ಸ್ ಮಾಡ್ತಾ ಇದ್ದಾರೆ. ಈ ಮಧ್ಯದಲ್ಲಿ ಒಂದು ಮನವಿ ಮಾಡ್ಕೊಂಡಿದ್ದಾರೆ ಅವರು, ಯಾರು ಫಾರ್ಮ್ ಹೌಸ್ ಕಡೆಗೆ ಸದ್ಯಕ್ಕೆ ಬರಬೇಡಿ ಅಂತ. ಸ್ನೇಹಿತರಾಗ್ಲಿ ಅಥವಾ ರಾಜಕಾರಣಿಗಳಾಗ್ಲಿ ಯಾರು ಬರಬೇಡಿ ಅಂತ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಕುಟುಂಬಸ್ಥರು ಮತ್ತೆ ಕೆಲವೇ ಕೆಲವು ಆಪ್ತ ಬಳಗದ ಜೊತೆಗೆ ದರ್ಶನ್ ರಿಲ್ಯಾಕ್ಸ್ ಮೂಡ್ ನಲ್ಲಿ ಇದ್ದಾರೆ ಅಂತ ಮಾಹಿತಿ ಇದೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ reporter Anand. Anand, in fact bail ಪ್ರಕ್ರಿಯೆ ಬಗ್ಗೆ ಮಾತಾಡ್ತಾ ಅವ್ರು ಜೈಲಲ್ಲಿ ಇದ್ರಲ್ಲ ದರ್ಶನ್, ಆಗ್ಲೇ ವಿಜಯಲಕ್ಷ್ಮಿ ಮತ್ತೆ ದರ್ಶನ್ ಅಮ್ಮ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಆಣೆ ಭಾಷೆ ಎಲ್ಲ ಹಾಕೊಂಡಿದ್ದಾರೆ, ಇನ್ಮೇಲೆ ಪವಿತ್ರ ಸಹವಾಸ ಮಾಡಲ್ಲ ಅಂತ ಹೇಳಿದ್ರೆ ಮಾತ್ರ ಜಾಮೀನಿನ ಬಗ್ಗೆ ನಾವು ಲಾಯರ್ಸ್ ಹತ್ರ ಮಾತಾಡ್ತೀವಿ ಅಂತ. ಸೊ ಆಗ್ಲಿಂದಲೇ ದರ್ಶನಿಗೆ ಬುದ್ಧಿ ಬಂದಿದೆ ಅಂತ ಹೇಳ್ತಾ ಇದ್ರು. ಈಗ ಮೈಸೂರಿನ ಫಾರ್ಮ್ ಹೌಸ್ ನಲ್ಲಿ ಇದ್ದಾರೆ, ಪವಿತ್ರ ಸಹವಾಸದಿಂದ ನನಗೆ ಈ ಪರಿಸ್ಥಿತಿ ಬಂದಿದೆ ಅಂತ ದರ್ಶನ್ಗೆ ಬುದ್ಧಿ ಬಂದಿದೆಯಾ ಹಾಗಾದ್ರೆ?
ಶರ್ಮಿತಾ, ಏನು ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಸೆರೆವಾಸ ಅನುಭವಿಸಿ ಈಗ ಮಧ್ಯಂತರ ಜಾಮೀನಿನ ಮೇಲೆ ಹೊರಬಂದಿರುವಂತಹ ದರ್ಶನ್ ಅವರು ಮೈಸೂರು ಟಿ ನರಸೀಪುರ ಮುಖ್ಯ ರಸ್ತೆಯಲ್ಲಿರುವ ಕೆಂಪೈನುಂಡಿಯಲ್ಲಿ ಅವರ ಫಾರ್ಮ್ ಹೌಸ್ ಏನಿದೆ ಇಲ್ಲಿ ರಿಲ್ಯಾಕ್ಸ್ ಮೋಡ್ನಲ್ಲಿರುವಂಥದ್ದು. ಸದ್ಯ ತಮ್ಮ ಕುಟುಂಬಸ್ಥರ ಜೊತೆ ಆರಾಮವಾಗಿ ಕಾಲ ಕಳೆಯುತ್ತಾ ಇರುವಂತಹ ನಟ ದರ್ಶನ್ ಯಾವುದೇ ರೀತಿಯಲ್ಲೂ ಕೂಡ ಸಿನಿಯ ತಾರೆಯರಿರ್ಬೋದು ಹಾಗೂ ಚಿತ್ರರಂಗದ ಗಣ್ಯರಿರ್ಬೋದು, ರಾಜಕೀಯ ಗಣ್ಯರು ಸೇರಿದಂತೆ ಯಾರನ್ನೂ ಸಹ ಭೇಟಿ ಮಾಡಲಿಕ್ಕೆ ಮುಂದಾಗ್ತಾ ಇಲ್ಲ. ಅಲ್ಲದೆ ಏನು ಅವರು ಜಾಮೀನಿಂದ ಹೊರಬಂದ ಬಳಿಕ ಅವರ ಗೆಳತಿ ಪವಿತ್ರ ಗೌಡ ಇರ್ಬೋದು ಹಾಗೂ ಕೆಲವು ಆರೋಪಿಗಳನ್ನ ಭೇಟಿ ಮಾಡ್ತಾರೆ ಅನ್ನುವಂಥ ಗಾಳಿ ಮಾತುಗಳಿದ್ದು, ಆದರೆ ಅದಕ್ಕೆ ಯಾವುದಕ್ಕೂ ಕೂಡ ದರ್ಶನ್ ಸೊಪ್ಪಾಕಿಲ್ಲ. ನನಗೆ ಕುಟುಂಬವನ್ನು ಹೊರತುಪಡಿಸಿ ಬೇರೆ ಯಾರೂ ಮುಖ್ಯ ಅಲ್ಲ ಅನ್ನುವ ರೀತಿಯಲ್ಲಿ ಅವರು ಸದ್ಯ ರಿಲ್ಯಾಕ್ಸ್ ಮೋಡ್ನಲ್ಲಿ ಇರುವಂಥದ್ದು. ಯಾಕಂತ ಹೇಳಿದ್ರೆ ಏನು ಈ ಕೊಲೆ ಪ್ರಕರಣದಲ್ಲಿ ಪ್ರಮುಖ ಪಾತ್ರಧಾರಿಯಾಗಿರುವಂತಹ ಪವಿತ್ರ ಗೌಡ ಇದ್ದಾರೆ, ಇವ್ರನ್ನ ಭೇಟಿ ಮಾಡ್ತಾರೆ, ಅವರ ಜೊತೆ ಮಾತನಾಡ್ತಾರೆ ಅನ್ನುವಂಥ ಎಲ್ಲ ಮಾತುಕತೆ ಮಾತುಕತೆಗಳು ಸಹ ಇದ್ವು. ಆದರೆ ಅದು ಯಾವುದಕ್ಕೂ ಕೂಡ ದರ್ಶನ್ ಮನಸ್ಸು ಮಾಡಿಲ್ಲ. ಬದಲಾಗಿ ತಮ್ಮ ಪತ್ನಿ ವಿಜಯಲಕ್ಷ್ಮಿ ಇರ್ಬೋದು, ಸೋದರ ದಿನಕರ್ ಇರ್ಬೋದು, ಕುಟುಂಬಸ್ಥರು ಸೇರಿದಂತೆ ತಮ್ಮ ಅತ್ಯಾಪ್ತ ಗೆಳೆಯರೊಂದಿಗೆ ಫಾರ್ಮ್ ಹೌಸ್ನಲ್ಲಿ ಆರಾಮವಾಗಿ ಕಾಲವನ್ನು ಕಳೀತಾ ಇದ್ದಾರೆ. ಅಲ್ಲದೆ ಏನು ಎಲ್ಲೋ ಒಂದು ಕಡೆ ಅವ್ರಿಗೂ ಸಹ ಅನ್ಸಿರ್ಬೋದು, ನಾನು ಎಲ್ಲೋ ತಪ್ಪು ಮಾಡಿದ್ದೇನೆ, ಹೀಗಾಗಿ ಮುಂದಿನ ದಿನಗಳಲ್ಲಾದರೂ ತಿದ್ದಿ ನಡೆಯಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿ ಸದ್ಯಕ್ಕೆ ಯಾರನ್ನೂ ಸಹ ಭೇಟಿ ಮಾಡದೆ ಕುಟುಂಬಸ್ಥರಲ್ಲಿಯೂ ಸಹ ಒಂದು ಮನವಿಯನ್ನ ಮಾಡಿದ್ದಾರೆ. ಏನಪ್ಪಾ ಅಂತ ಹೇಳಿದ್ರೆ, ನನ್ನ ಭೇಟಿಗೆ ಯಾರೂ ಬರೋದು ಬೇಡ, ಸಿನಿಮಾದವ್ರು ಇರ್ಬೋದು ಅಥವಾ ರಾಜಕೀಯ ಗಣ್ಯರು ಇರ್ಬೋದು ಸೇರಿದಂತೆ ಯಾರನ್ನು ಸಹ ನಾನು ಭೇಟಿ ಮಾಡೋದಿಲ್ಲ.
ನನ್ನ ಮನಸ್ಸಿಗೆ ನೆಮ್ಮದಿ ಬೇಕಾಗಿದೆ, ಹಾಗಾಗಿ ನಾನು ಇಲ್ಲೇ ಇರ್ತೇನೆ ಅನ್ನುವಂಥ ಮಾತುಗಳನ್ನ ಕುಟುಂಬಸ್ಥರ ಬಳಿ ಆಡಿದ್ದಾರೆ. ಆ ಅದಕ್ಕಾಗಿಯೇ ಯಾರೂ ಕೂಡ ಫಾರ್ಮ್ ಹೌಸ್ನತ್ತ ಸುಳಿತಾ ಇಲ್ಲ. ಅಲ್ಲದೆ ದರ್ಶನ್ ಸಹ ಹೊರಗೂ ಸಹ ಬರ್ತಾ ಇಲ್ಲ. ಕೇವಲ ಪ್ರಾಣಿ ಪಕ್ಷಿಗಳು, ಕುದುರೆಗಳ ಜೊತೆ ಕಾಲವನ್ನು ಕಳೀತಾ ಆರಾಮಾಗಿ ಇರುವಂಥದ್ದು ಶರ್ಮಿತಾ.
ಆನಂದ್, ಈ ಮಧ್ಯದಲ್ಲಿ ಮೊನ್ನೆ ಪವಿತ್ರ ಗೌಡ ರಿಲೀಸ್ ಆದಾಗ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ತಾ ಇದ್ದಾಗ ಅವ್ರ ತಾಯಿ ಎಸ್ಪೆಷಲಿ ದರ್ಶನ್ ಹೆಸರಲ್ಲಿ ಪೂಜೆ ಮಾಡಿಸೋದಕ್ಕೆ ಸಂಕಲ್ಪ ಮಾಡೋದಕ್ಕೆ ಆ ಹೆಸರನ್ನ ಹೇಳ್ತಾರೆ. ಇಲ್ಲಿಗ ದರ್ಶನ್ ಪವಿತ್ರ ಗೌಡ ಸಹವಾಸ ತನಗ್ ಬೇಡ ಅಂತಂದ್ರು ಪವಿತ್ರ ಗೌಡ ಬಿಡ್ಬೇಕಲ್ಲ. ಸೊ ಈ ಪೂಜೆ ಮಾಡಿಸಿದ್ರ ಬಗ್ಗೆನೂ ಮಾಧ್ಯಮದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗಿತ್ತು. ಈ ವಿಷಯ ಅಫ್ಕೋರ್ಸ್ ದರ್ಶನ್ ಕಿವಿಗ್ ಬಿದ್ದಿರುತ್ತೆ, ವಿಜಯಲಕ್ಷ್ಮಿ ಕಿವಿಗೂ ಬಿದ್ದಿರುತ್ತೆ. ಅವ್ರ ರಿಯಾಕ್ಷನ್ ಏನಿತ್ತು ಅಂತ ಏನಾದ್ರೂ ಮಾಹಿತಿ ಸಿಕ್ಕಿದ್ಯಾ?
ಶರ್ಮಿತಾ, ಸದ್ಯಕ್ಕೆ ನಮಗೆ ಸಿಕ್ಕಿರುವ ಮಾಹಿತಿ ಪ್ರಕಾರ ಅವರು ಯಾವುದಕ್ಕೂ ಕೂಡ ಸೊಪ್ಪಾಕೋದಿಲ್ಲ. ಯಾಕಂತ ಹೇಳಿದ್ರೆ ಈಗ ಮಧ್ಯಂತರ ಜಾಮೀನಿನ ಮೇಲಿದ್ದಾರೆ. ಅಲ್ಲದೆ ಅವರು ಅವರ ಹೆಸರನ್ನ ಬಳಸ್ಬೋದು, ಆದರೆ ಇಲ್ಲಿ ದರ್ಶನ್ ಅವರು ಯಾವುದೇ ಅವರ ಅಂದರೆ ಪವಿತ್ರ ಗೌಡ ಇರ್ಬೋದು ಮತ್ತಾರ ಹೆಸರನ್ನು ಸಹ ಬಳಸೋದಿಲ್ಲ. ನನಗೆ ನನ್ನ ಕುಟುಂಬ ಅಷ್ಟೇ ಮುಖ್ಯ ಅನ್ನುವಂಥ ಮಾತುಗಳನ್ನಾಡಿದ್ದಾರೆ ಅನ್ನುವಂಥದ್ದು ಸದ್ಯಕ್ಕೆ ಲಭ್ಯವಾಗಿರುವಂತಹ ಮಾಹಿತಿ Sharmita.
Fine, thank you Anand ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.